ನಮಸ್ಕಾರ ಕೃಷಿ ಬಂಧುಗಳೇ, ಮೋಹನ್ ಮಾಹಿತಿ ಜಾಲಕ್ಕೆ ಸ್ವಾಗತ. ಇಂದು ನಿಮಗೆ ಒಂದು ಬಹು ಮುಖ್ಯವಾದ ಮಾಹಿತಿ ನೀಡುತ್ತಿದ್ದೇವೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣವು ಆಗಸ್ಟ್ 2025 2ರಂದು ರೈತರ ಖಾತೆಗಳಿಗೆ ನೇರವಾಗಿ ಜಮಾ ಆಗಲಿದ್ದು, ಈ ಯೋಜನೆ ಅಡಿಯಲ್ಲಿ ಅರ್ಹರಾದ ರೈತರಿಗೆ 2 ವರ್ಷಕ್ಕೆ 6,000 ರೂಪಾಯಿ ಮಂಜೂರಾಗುತ್ತದೆ. ಇದನ್ನು 3 ಕಂತುಗಳಲ್ಲಿ ಪ್ರತಿ ಕಂತ 2,000 ರೂಪಾಯಿ ಅಂತ ಸರ್ಕಾರದವರು ನೀಡ್ತಾ ಇದ್ದಾರೆ. ಈಗ ಬಿಡುಗಡೆ ಆಗುತ್ತಿರುವ 20ನೇ ಕಂತು ಪ್ರತಿ ದೇಶದ ಲಕ್ಷಾಂತರ ರೈತರು ನೆರವಿನಿಂದ ಈ ಯೋಜನೆ ಪಡೆಯಲಿದ್ದಾರೆ. ಈ ಖಾತೆಯಲ್ಲಿ ಹಣ ಜಮಾ ಆಗದಿದ್ದರೆ ದಯವಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ ಹಾಗೂ ಮತ್ತು ಬ್ಯಾಂಕ್ ವಿವರಗಳನ್ನು ಪರಿಶೀಲಿಸಿ. ಯಾವುದೇ ತೊಂದರೆ ಇದ್ದರೆ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಬೇಕು. ಒಂದು ವೇಳೆ KYC ಆಗದಿದ್ದರೆ ಬ್ಯಾಂಕ್ ಖಾತೆಯನ್ನು ಪರಿಶೀಲಿಸಿ CSC ಕೇಂದ್ರಗಳಲ್ಲಿ KYCಯನ್ನು ಮಾಡಿಕೊಳ್ಬೇಕು. ಈ ರೀತಿ ಕೃಷಿ ಸಂಬಂಧಿತ ಮಹತ್ವದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಾಗಿ ಲೈಕ್ ಕೊಡಿ ಮತ್ತು ಕೃಷಿ ಗೆಳೆಯರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.